ಈ ಬೇವರ್ಸಿ ನನ್ನ ಗಂಡ ನನ್ನ ಮಾತು ಒಂಚೂರು ಕೇಳಲ್ಲ. ಬೇಡ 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 ಅಂದ್ರು ಅವಳನ್ನ ಕರ್ಕೊಂಬಂದು ಮನೇಲಿ ಇಟ್ಕೊಂಡವನೆ. ಅವ್ರ ಅಮ್ಮನು ನಮ್ಮ ಮನೇಲಿ ಪಾಲ್ ತಗೊಂಡೋಗಿ ಒಳ್ಳೆ ಮನೆ ಕಟ್ಕೊಂಡ್ಲು. ನಾವು ನೋಡಿದ್ರೆ ಇನ್ನೂ ಇಂಥ ಮನೆಯಲ್ಲೇ ಇದ್ದೀವಿ. ಹ್ಞೂ, ಇವಾಗ ಅದು ಹೆಂಗೆ ಬರ್ತಾವ ನಾಚಿಕೆ ಇಲ್ದಲ್ಲ ನಮ್ಮ ಮನೆಗೆ. ಮಾಡ್ತೀನಿ ಇವಾಗ ಹಬ್ಬ. ಇನ್ಯಾವತ್ತೂ ಈ ಮನೆ ಕಡೆ ತಲೆ ಹಾಕಿ ಮಲಗಬಾರ್ದು, ಹಂಗೆ ಮಾಡಿ ಕಳ್ಸೋದು ಈ ಸಲ ಅವಳ್ಕ.
ಏನೇ, ಇವಾಗ ತಾನೇ ಕುಯ್ತಾ ಇದ್ನು ಕೋಳಿ, ಇನ್ನೂ ಮಟನ್ ಕೂಡ ಆರಿಲ್ಲ, ಬಿಸಿ ಬಿಸಿಯಾಗೇ ಐತೆ. ಹ್ಞೂ ತಕ, ಹ್ಞೂ ಸ್ವಲ್ಪ ಬಿರಿಯಾನಿನೋ ಒಂದು ಸ್ವಲ್ಪ ಕಬಾಬು ಮಾಡಿಕೊಡೋ ಮಗುಕ.
ಆಹಾ, ಹೋಗಿ ತಂದ್ಬಿಟ್ನು, ಎಷ್ಟು ಬೇಗ ತಂದ್ಬಿಟ್ನ ನೋಡು. ಅದೇ ನಾನು ನನ್ನ ಮಗಳು ಕೇಳಿದ್ರೆ, ಹಾಂ ಹ್ಞೂ ಇವತ್ತು ತರ್ತೀನಿರು, ಆಮೇಲೆ ತರ್ತೀನಿರು, ನಾಳೆ ತರ್ತೀನಿರು ಅಂತ ಹೇಳೋನು. ಇನ್ನೂ ಅವ್ರ ಅಮ್ಮನು ನಿಂಗೆಲ್ಲ ಉಳಿಸ್ಬಿಟ್ಟು ಹೋಗ್ಬೇಕಾಗಿತ್ತು, ಇನ್ನೂ ಆಡ್ತಾ ಇದ್ದೆ, ಹ್ಞೂ ನನ್ನ ತಂಗಿ ನನ್ನ ತಂಗಿ ಮಗಳು ಅಂತ ಅಲ್ಲ.
ಏಯ್, ನೀನು ಸುಮ್ಮನೆ ಇರೇ, ನಾನು ಹೇಳಿದ್ದೀನಿ ಅದನ್ನೆಲ್ಲ ಬಿಟ್ಬಿಡೆ ಅಂತ, ಮತ್ತೆ ಅದನ್ನೇ ಮನ್ಸಲ್ಲಿ ಇಟ್ಕೊಂಡಿದ್ಯಲ್ಲೇ.
ಆಗಲ್ಲ ಯಾ, ಬಿಡೋಕ್ಕಾಗಲ್ಲ. ಹ್ಞೂ, ನಾನು ಸಾಯೋದಂಕ ಅದನ್ನೆಲ್ಲ ಬಿಡೋಕ್ಕಾಗಲ್ಲ. ಹ್ಞೂ, ಅವಳು ನನ್ನ ಹೊಟ್ಟೆ ಉರ್ಸಿರೋದೇನು ಕಡಿಮೆನಾ? ಅವಳು ಯಾವತ್ತು ಈ ಮನೆನಾಗ ಪಾಲು ತಗೊಂಡು ಹೋದ್ಲು ಅವತ್ತೇ ನನ್ನ ಪಾಲಕ್ಕೆ ಸತ್ತೋದ್ಲು ಅವಳು. ಹ್ಞೂ, ಇವಾಗ ನಾಚಿಕೆ ಇಲ್ಲದೆ ಕಳ್ಸೋಳೆ. ಹ್ಞೂ, ಮಗಳನ್ನ ಇಲ್ಕ.
ಏಯ್, ಅದನ್ನೆಲ್ಲ ಮನ್ಸಲ್ಲಿ ಇಟ್ಕೊಂಬೇಡೆ. ಹ್ಞೂ, ನನಗೂ ಬೇಜಾರೈತೆ, ಏನು ಮಾಡೋದು?
ನಿಂಕೆಲ್ಲಯ್ಯ ಬೇಜಾರಾತೈತೆ, ನಿಂಗೆ ನಮ್ಮ ಮೇಲೆ ಅಷ್ಟೇ ಬೇಜಾರಾಗೋದು, ಅವ್ರ ಮೇಲೆಲ್ಲ ಬೇಜಾರಾಗಲ್ಲ. ಆವತ್ತು ಪಂಚಾಯ್ತಿಲಿ ಹ್ಞೂ ನಂಗೂ ನಮ್ಮ ಅಪ್ಪನ ಮನೇಲಿ ಪಾಲ್ ಬೇಕು ಪಾಲ್ ಬೇಕು ಅಂತ ಇಸ್ಕೊಂಡು ಹೋದ್ಲಲ್ಲ, ಅವತ್ತು ನಮ್ಮ ಮನೇಲಿ ಒಂದು ಕೆ ಜಿ ಅಕ್ಕಿಗೂ ಗತಿರ್ಲಿಲ್ಲ. ಹಾಂ, ಅಂಥ ಪರಿಸ್ಥಿತಿನಲ್ಲಿ ನಿಮ್ಮ ಅಪ್ಪ ಅಮ್ಮನೆಲ್ಲ ನಾನು ನೋಡ್ಕೊಂಡು ಅವಳು ಹಂಗೂ ಆಸ್ತಿನಲ್ಲಿ ಪಾಲ್ ತಗೊಂಡ್ಲಲ್ಲ, ನಂಗೆ ಎಷ್ಟು ಹೊಟ್ಟೆ ಉರ್ದಿರ್ಬೇಡ. ನೀನು ಏನನ್ನ ಅನ್ನು ಏನನ್ನ ಹೇಳು, ನಿಂಗೆ ಬೇಕಾ ನೀನು ಮಾಡಿಕ್ಕು, ನಾನು ಯಾವಳಕ್ಕೂ ಮಾಡಿಕ್ಕಲ್ಲ, ಏನು ಮಾಡಿಕ್ಕಲ್ಲ ಅಷ್ಟೇ.
ಡೇಯ್, ಹಂಗೆ ಅನ್ಬೇಡೆ. ಹ್ಞೂ, ನಂಕನ ಒಂದು ಸ್ವಲ್ಪ ಮರ್ಯಾದೆ ಕೊಡೆ.
ನಿಂಗೆ ಮರ್ಯಾದೆ ಕೊಟ್ಟಿರೋದಕ್ಕೆ ಇನ್ನೂ ಈ ಮನೆನಾಗಿರೋದು. ಹ್ಞೂ, ಇಲ್ಲಾಂದ್ರೆ ಯಾವತ್ತೂ ನಮ್ಮ ತವ್ರ ಮನೆ ಕೊಡೋಗ್ತಾ ಇದ್ದೆ ನಾನು.
ಸರಿ ಆಯಿತು, ಒಂದು ವಾರದ ಮೇಲೆ ಅವಳನ್ನ ಇಲ್ಲಿ ಇಟ್ಕೊಳಲ್ಲ ಆಯಿತಾ? ಹ್ಞೂ, ಹೋಗ್ಬಿಟ್ಟು ಇವತ್ತೊಂದಿನ ಮಾಡಿಕ್ಬಿಡು ಆಯಿತಾ?
ಅಯ್ಯೋ, ನಿನ್ನ ಹತ್ರ ಆಗಲ್ಲ ನನಗೆ.
ತಗಳೆ ತಗಳೆ, ಮಾಡಿಕ್ಬಿಡೆ. ಪಾಪ ಎಲ್ಲ ನಾವು ಹೋಗ್ಲಿ, ಮಗು ಏನು ಮಾಡೈತೆ? ಅವ್ರ ಅಮ್ಮನ ಮಾಡಿರೋ ತಪ್ಪಕ್ಕೆ ಆ ಮಗು ಏನು ಮಾಡೈತೆ ಹೇಳು.
ನೀ ಏನನ ಹೇಳು ಏನನ ಬಿಡು, ಹ್ಞೂ ನಂಗಂತೂ ಮನ್ಸು ಕರಗಲ್ಲ ಅವ್ರ ಮೇಲೆ.
ತಗಳೆ ತಗಳೆ, ಮಾಡಿಕ್ಕಿ, ಅದನ್ನೆಲ್ಲ ಬಿಟ್ಬಿಡೆ ಇನ್ನ.
ಮತ್ತೆ ಏರಿಕೆ ನಿಂದೇನು ಒಳ್ಳೆ ಕಾಟ ಐತಲ್ಲ ನಮಗೆ.
ಸರಿ, ನೀನು ಮಾಡು, ನಂಗೊಂದು ಸ್ವಲ್ಪ ಹೊಲ್ದಲ್ಲಿ ಕೆಲಸ ಐತೆ, ಹೋಗ್ಬಿಟ್ಟು ಮುಗಿಸ್ಕೊಂಬರ್ತೀನಿ.
ಓಹೋ, ನನ್ನೇನು ಇವ್ರ ಮನೆ ಆಳು ಅನ್ಕೊಂಡವ್ರೆ, ಮಾಡಿಕ್ತೀನಿ ಇವತ್ತು. ಹಾಂ ಹಾಂ ಹಾಂ, ಮಿಟುಕ್ಲಾಡಿ ಮನೆ ನೋಡ್ತಾವಳೆ. ಹ್ಞೂ, ಇಲ್ಲಿಂದೆಲ್ಲ ಹೋಗಿ ಹೇಳ್ಬೇಕಲ್ಲ ಅವ್ರ ಅಮ್ಮನ್ಕ, ಹ್ಞೂ ಅವ್ರ ಮನೆ ಹಂಗೈತೆ ಹಿಂಗೈತೆ ಅಂತ.
ಓ ಅತ್ತೆ, ಯಾವಾಗ ಬಂದ್ರಿ ಅತ್ತೆ?
ನಾನು ಬಂದು ಆಯಿತು ಮೂವತ್ತು ವರ್ಷ.
ಹ್ಮ್, ತಮಾಷೆ ಮಾಡ್ತೀರಾ ಅತ್ತೆ ನೀವು? ಆ, ಇಲ್ಲಿ ಒಳಗಡೆ ಯಾವಾಗ ಬಂದ್ರಿ ಅಂತ ಕೇಳಿದೆ.
ಹಾಂ, ಇವಾಗ ತಾನೇ ಬಂದೆ.
ಏನದು ಕೈಯಲ್ಲಿ?
ನೀನು ಮಹಾರಾಣಿ ಅಲ್ಲಮ್ಮ. ಹ್ಞೂ, ಅದಕ್ಕೆ ನಿಮ್ಮ ಮಾವನು ಚಿಕನ್ ತಂದ್ಕೊಟ್ಟವನೆ, ಬಿರಿಯಾನಿನೂ ಕಬಾಬು ಮಾಡಿಕ್ಕು ಅಂತ. ಹ್ಞೂ, ಅದಕ್ಕೆ ಚಿಕನ್ ತಂದ್ಕೊಟ್ಟವನಲ್ಲ, ಅದನ್ನ ಹಿಡ್ಕೊಂಡ್ ಬರ್ತಾ ಇದ್ದೀನಿ.
ಓ, ಚಿಕನ್ ಬಿರಿಯಾನಿ ಮಾಡ್ತೀರಾ ಅತ್ತೆ? ವಾವ್, ಅಮ್ಮ ಹೇಳ್ತಿದ್ರು ನೀವು ತುಂಬಾ ಚೆನ್ನಾಗಿ ಅಡಿಗೆ ಮಾಡ್ತೀರಾ ಅಂತ.
ಹ್ಞೂ, ಚೆನ್ನಾಗಿ ಮಾಡಾಕಿ ಮಾಡಾಕಿನೇ ಒಳ್ಳೆ ಗೋಲ್ಡ್ ಮೆಡಲ್ ಕೊಟ್ಟೆ ಹೋದ್ಲು ನಿಮ್ಮಮ್ಮ, ಗೊತ್ತಾ?
ಯಾಕತ್ತೆ, ನಾನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ನೀವೇನೋ ಒಂಥರ ಮಾತಾಡ್ತಿದ್ದೀರಾ.
ನಾನು ಮಾತಾಡೋದೇ ಹಿಂಗೆ.
ಏ ಹಾಯ್ ವೈಶು, ಎಲ್ಲೋಗಿದ್ದೆ? ನಾನು ಬಂದು ಎಷ್ಟೊತ್ತಾಯ್ತು, ನೀನು ಎಲ್ಲೋಗಿದ್ದೆ? ಅದು ಇವಾಗ ಸಮರ್ ಹಾಲಿಡೇಸ್ ಅಲ್ವಾ, ಅದಕ್ಕೆ ನನ್ನ ಫ್ರೆಂಡ್ಸ್ ಜೊತೆ ಆಟ ಆಡಕ್ ಹೋಗಿದ್ದೆ. ನೀನು ಯಾವಾಗ ಬಂದೆ ಅಕ್ಕ? ನಾನು ಬಂದು ತುಂಬಾ ಹೊತ್ತಾಯ್ತು ವೈಶು. ಅತ್ತೆನ ಕೇಳಿದೆ ಎಲ್ಲೋದ್ಲು ವೈಶು ಅಂತ, ಅವಳೆಲ್ಲೋ ಆಚೆ ಹೋಗಿದ್ದಾಳೆ ಅಂತ ಹೇಳಿದ್ರು ಅತ್ತೆ. ವೈಶು, ಯಾಕೋ ಅತ್ತೆ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೆ ಇಲ್ಲ ಕಣೆ. ಏನೋ ಒಂಥರ ಮುಖ ಎಲ್ಲ ಗಂಟಿಟ್ಕೊಂಡು ಮಾತಾಡ್ತಿದ್ದಾರೆ. ನಂಗೆ ತುಂಬಾ ಬೇಜಾರಾಗ್ತಿದೆ, ನಾನು ಹೋಗ್ತೀನಿ ವೈಶು ಊರಿಗೆ. ಏ ಅಕ್ಕ, ಹ್ಮ್, ಅಮ್ಮ ಯಾವಾಗಲೂ ಹಂಗೇನೆ. ನೀನು ಇನ್ನು ಇವಾಗ ತಾನೇ ಬಂದಿದೆಯಲ್ಲ, ಹ್ಞೂ ಸುಮ್ಮನೆ ಇರು, ಆಮೇಲೆ ಸರಿ ಹೋಗುತ್ತೆ. ಇಲ್ಲ ವೈಶು, ಅತ್ತೆಗೆ ನನ್ನ ಮೇಲೆ ಅಮ್ಮನ ಮೇಲೆಲ್ಲ ಕೋಪ ಜಾಸ್ತಿ. ಹ್ಮ್, ಅಮ್ಮ ಯಾವಾಗಲೂ ಆಸ್ತಿ ಎಲ್ಲ ಪಾಲ್ ತಗೊಂಡಿದಾರಂತಲ್ಲ, ಹ್ಞೂ ಅದಕ್ಕೆ ಅಮ್ಮನ ಮೇಲೆ ಕೋಪ ಜಾಸ್ತಿ. ಅಮ್ಮ ಹೋಗ್ಬೇಡ ಅಂದ್ರು, ನಾನೇ ಅತ್ತೆ ಮಾವನ್ ನೋಡ್ಬೇಕು ಅಂತ ಓಡ್ ಬಂದೆ. ಇಲ್ಲಿ ನೋಡಿದ್ರೆ ಅತ್ತೆ ಸರಿಯಾಗಿ ಮಾತಾಡಿಸ್ತಾನೆ ಇಲ್ಲ ವೈಶು. ಅಯ್ಯೋ ಅಕ್ಕ, ನೀನು ಸುಮ್ಮನೆ ಇರು, ಹ್ಞೂ ಅಪ್ಪ ಬರ್ತಾರೆ, ಎಲ್ಲ ಸರಿ ಹೋಗುತ್ತೆ. ಹ್ಞೂ ಸುಮ್ಮನೆ ಇರು. ಅಮ್ಮ ಎಲ್ಲಿಗೆ ಹೋದ್ರು? ಅದು ಮಾವ ಬಿರಿಯಾನಿ ಚಿಕನ್ ತಂದ್ಕೊಟ್ರಂತೆ, ಅದಕ್ಕೆ ಬಿರಿಯಾನಿ ಕಬಾಬು ಮಾಡಕ್ಕೆ ಹೋಗಿದ್ದಾರೆ ಒಳಗಡೆ. ಓ ಹೌದಾ, ಸರಿ ನಾನು ಅಮ್ಮನ ನೋಡ್ಕೊಂಡ್ ಬರ್ತೀನಿ, ನೀನು ಕೂತಿರು ಆಯ್ತಾ? ಸರಿ ವೈಶು, ಆಯ್ತು.
ನನಗೆ ಮನೆಯಲ್ಲಿ ಏಳು ಕಣ್ಗ ಕೆಲಸ, ಮನೆಯಲ್ಲಿ ಹೊಲದಲ್ಲಿ ಅಂತ ಮಾಡಿ ಮಾಡಿ ಸಾಯ್ಬೇಕು. ಅದ್ರ ಮಧ್ಯೆ ಇದೊಂದು ಕರ್ಮ ನನಗೆ.
ಅಮ್ಮ ಅಮ್ಮ ಏನ್ ಮಾಡ್ತಿದ್ಯಮ್ಮ?
ಓ ಬಾರೇ, ನೀನೊಬ್ಬಳು ಬಾಕಿ ಇದ್ದೆ ಬಾ.
ಯಾಕಮ್ಮ ಹಂಗ್ ಮಾತಾಡ್ತಿದ್ಯಾ? ಆಚೆ ಅಕ್ಕನೂ ಕೇಳ್ತು, ಅತ್ತೆ ಯಾಕೋ ಒಂಥರ ಮಾತಾಡ್ತಿದ್ದಾರೆ ಅಂತ. ಹ್ಞೂ ಹೋಗ್ತೀನಿ ಊರಿಗೆ, ನಂಗೆ ಬೇಜಾರಾಗ್ತಿದೆ ಅಂತ ಅಂದ್ರು. ಯಾಕಮ್ಮ ಹಿಂಗ್ ಮಾಡ್ತೀಯಾ?
ತೊಲ್ಗ ಕೇಳೆ, ಇವಾಗಲೇ ಅವಳು ತೊಲ್ಗ ಕೇಳು. ಹ್ಞೂ ನಂಗೆ ಅವಳಿಗೆ ಬಂದಿರೋದು ಒಂಚೂರು ಇಷ್ಟ ಇಲ್ಲ ಅಂದ್ರೆ ಏನಕ್ಕೆ ಬರ್ತಾಳೆ ಇಲ್ಲಿಗೆ?
ಯಾಕಮ್ಮ ಅತ್ತೆ ಮಾಡಿರೋ ತಪ್ಪಿಗೆ ಪಾಪ ಅಕ್ಕ ಏನ್ ಮಾಡ್ತಾಳೆ ಹೇಳಮ್ಮ?
ನೋಡು ವೈಶು, ನಿಂಗೆ ಇದೆಲ್ಲ ಗೊತ್ತಾಗಲ್ಲ, ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಥರ ಇರು ಅಷ್ಟೇ.
ಪಾಪ ಅಕ್ಕ, ಹ್ಞೂ ಅತ್ತೆ ಬೇಡ ಅಂದ್ರು ಬಂದಿದಾರಂತೆ ನಮ್ಮನ್ನ ನೋಡಕ್ಕೆ. ಹ್ಞೂ ಚೆನ್ನಾಗಿ ನೋಡ್ಕೊಳಮ್ಮ ಅಕ್ಕನು.
ನೋಡೆ, ನಂಗಿಲ್ಲಿ ಜಾಸ್ತಿ ಕೆಲಸ ಐತೆ, ಸುಮ್ಮನೆ ಹೋಗ್ತೀಯ ಇಲ್ಲ ನಾಲ್ಕು ಬಾರ್ಸ್ ಕಳಿಸ್ಲಾ?
ಹ್ಮ್, ಏನ್ ಬಾರಿಸ್ಬೇಡ, ನಾನೇ ಹೋಗ್ತೀನಿ ಬಿಡು. ಯಮ್ಮನ್ಗೆ ಯಾರು ಹೇಳಿದ್ರು ಬುದ್ಧಿ ಬರಲ್ಲ. ಹ್ಞೂ ಯಮ್ಮ ಇರೋದೇ ಹಿಂಗೆ ಅನ್ಸುತ್ತೆ.
ಇವಾಗ ಅಡುಗೆ ಮಾಡೋಷ್ಟ್ರಲ್ಲಿ ನಂಗೆ ಸಾಕಾಗಿ ಹೋಗುತ್ತೆ. ಏನು ಮಾಡೋದು, ಹಾಳಾಗೋಗ್ಲಿ, ತಿನ್ ಸಾಯ್ಲಿ. ಅಯ್ಯಪ್ಪ, ಇಷ್ಟೆಲ್ಲ ಮಾಡೋಷ್ಟ್ರಲ್ಲಿ ಸಾಕಾಗೋಯ್ತು. ಲೇ ವೈಶು, ವೈಶು ಬಾರೆ ಇಲ್ಲಿ.
ಏನಮ್ಮ ಕರ್ದೆ?
ತಗೋ ಬಿರಿಯಾನಿ ಕಬಾಬು ಮಾಡಿದ್ದೀನಿ, ತಗೊಂಡೋಗಿ ಅವಳ ಮುಂದೆ ಕುಕ್ಕು.
ಅಮ್ಮ ಮತ್ ನಂಗೆ?
ತ- ಇವೆಲ್ಲ ತಗೊಂಡೋಗಿ ಅವಳ ಮುಂದೆ ಕುಕ್ಬಿಟ್ಟು ಬರೋಗೆ ನಿಂಗೆ ಆಮೇಲೆ ಹಾಕ್ಕೊಡ್ತೀನಿ.
ಹ್ಞೂ ಸರಿ ಅಮ್ಮ ಆಯ್ತು. ಅಕ್ಕ ತಗೋ ಅಕ್ಕ, ಬಿರಿಯಾನಿ ಕಬಾಬ್ ಮಾಡಿದ್ದಾರೆ ಅಮ್ಮ ತಿನ್ನಕ್ಕ. ಬೇಡ ವೈಶು, ನಂಗೆ ನಂಗೆ ತುಂಬಾ ಯಾಕೋ ಬೇಜಾರಾಗ್ತಿದೆ, ನಾನು ಹೋಗ್ತೀನಿ ಊರಿಗೆ. ಬೇಡ ಅಕ್ಕ, ಪ್ಲೀಸ್ ಅಕ್ಕ, ನಾನು ಒಬ್ಳೇ ಇರ್ಬೇಕು, ನಾನು ನೀನು ಇಬ್ರು ಆಟ ಆಡ್ಕೊಂಡಿರೋಣ ಅಕ್ಕ, ಹೋಗ್ಬೇಡ ಅಕ್ಕ. ಇಲ್ಲ ವೈಶು, ಅತ್ತೆಗೆ ನಾನು ಬಂದಿರೋದೊಂಚೂರು ಇಷ್ಟ ಇಲ್ಲ, ನಾನು ಹೋಗ್ತೀನಿ ಬಿಡು.
ಲೇ ವೈಶು, ತಿಂಡಿ ಕೊಟ್ಬಿಟ್ಟು ಬಾ ಅಂದ್ರೆ ಇಲ್ಲೇನ ಕೂತಿದೀಯಾ ಮಾತಾಡ್ಕೊಂಡು?
ಅಮ್ಮ ಅಕ್ಕ ನಾನು ಇರಲ್ಲ ಹೋಗ್ತೀನಿ ಅಂತ ಹೇಳ್ತಿದ್ದಾಳಮ್ಮ, ಅದಕ್ಕೆ ಇರಕ್ಕ ನಾನು ನೀನು ಆಟ ಆಡೋಣ ಅಂತ ಹೇಳ್ತಿದ್ದೀನಮ್ಮ.
ಅವಳು ಹೋಗ್ಬೇಕು ಅಂದ್ರೆ ಹೋಗ್ಲಿ ಬಿಡು, ನೀನೇನಕ್ಕೆ ಇರು ಅಂತ ಇದೀಯಾ?
ಯಾಕೋ ಅತ್ತೆ, ನಾನು ಬಂದಿರೋದು ನಿಮ್ಗೊಂಚೂರು ಇಷ್ಟ ಇಲ್ಲ ಅನ್ಸುತ್ತೆ ಅತ್ತೆ. ಹ್ಮ್, ಅಮ್ಮ ಮಾಡಿರೋ ತಪ್ಪಿಗೆ ನಾನೇನ್ ಮಾಡಿದೆ ಅತ್ತೆ ನಿಮ್ಗೆ? ನಾನು ಅತ್ತೆ ಮಾವ ವಯಸ್ಸು ಜೊತೆ ಇರ್ಬೇಕು ಅಂತ ಆಸೆಯಿಂದ ಬಂದಿದ್ದೀನಿ. ನೀವು ಈ ಥರ ಎಲ್ಲ ಮಾಡಿದ್ರೆ ನಂಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ?
ಹಾ, ಬೇಜಾರು ನಿಮ್ಮ ಅಮ್ಮ ನಮಗ್ ಮಾಡೋದ್ಲಲ್ಲಮ್ಮ, ಅವಾಗ ನಮಗೂ ಹಿಂಗೆ ಬೇಜಾರಾಗಿತ್ತು. ಚೆನ್ನಾಗಿ ಓದ್ಬಿಟ್ಟು ಎರಡು ಎಕರೆ ಜಮೀನ್ ಮಾರ್ಬಿಟ್ಟು ಮದ್ವೆ ಮಾಡ್ಬಿಟ್ಟು ಆಮೇಲೆ ಆಸ್ತಿಲ್ ಪಾಲಕ್ ಬಂದ್ಲಲ್ಲ, ಆ ನಮ್ಗೆ ಹೆಂಗಾಗ್ಬೇಕು? ಎಲ್ಲ ತಗೊಂಡೋಗಿ ನಮ್ಮನ್ನ ಇವತ್ತು ಬೀದಿಗೆ ತಂದು ನಿಲ್ಸಿದಾಳೆ ನಿಮ್ಮಮ್ಮ.
ಆದ್ರೆ ನಾನೇನ್ ಮಾಡಿದೆ ಅತ್ತೆ ಇದ್ರಲ್ಲಿ?
ಏ ಏನ್ರಮ್ಮ ಅದು ನಿಮ್ದು ಜಗಳ? ನೀನ್ ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳಿಲ್ವೇನೆ? ಮತ್ತೇನೇ ಜಗಳ ಮಾಡ್ತಿದ್ಯಾ?
ಯೋ, ನಾನೇನ್ ಜಗಳ ಮಾಡ್ಲಿ? ಹಾ, ನೀನ್ ತಂದ್ಕೊಟ್ಟಿ ಚಿಕನ್ ಬಿರಿಯಾನಿನ ಕಬಾಬು ಮಾಡಿ ಅಲ್ಲಿ ಇಟ್ಟಿದ್ದೀನಿ ನೋಡು, ತಿನ್ನಕ್ಕೆ ಹೇಳು.
ತಿನ್ನಮ್ಮ, ಯಾಕಮ್ಮ?
ಇಲ್ಲ ಮಾವ, ನಾನು ಹೋಗ್ತೀನಿ ಊರಿಗೆ. ಅತ್ತೆಗೆ ನಾನು ಬಂದಿರೋದು ಇಷ್ಟ ಇಲ್ಲ, ನಾನು ಹೋಗ್ತೀನಿ ಮಾವ.
ಏನೇ ಏನು ಮಾತಾಡ್ಬೇಡ ಅಂದ್ರೂ ಮಾತಾಡ್ಬಿಟ್ಟು ಆ ಮಗು ಮನ್ಸಿಗೆ ನೋವು ಮಾಡ್ಬಿಟ್ಟೇನೆ.
ಅವ್ರಮ್ಮ ನಮಗ್ ಮಾಡಿರೋ ನೋವು ಮುಂದೆ ಇದೆಲ್ಲ ಏನು ಅಲ್ಲ ಬಿಡು.
ಅತ್ತೆಗೆ ನನ್ನ ಮೇಲೆ ಇಷ್ಟೊಂದು ಬೇಜಾರಿದೆ ಅಂದಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ ಮಾವ. ಸುಮ್ಮನೆ ನನಗೋಸ್ಕರ ನೀವು ಯಾಕೆ ಕಿತ್ತಾಡ್ತೀರ? ನಾನು ಹೋಗ್ತೀನಿ ಬಿಡಿ.
ಏ ಇರಮ್ಮ, ಹ್ಮ್, ಇದಕ್ಕೆಲ್ಲ ಯಾರಾದ್ರೂ ಬೇಜಾರು ಮಾಡ್ಕೊಂತಾರಾ? ಹ್ಮ್, ನಿಮ್ಮಮ್ಮ ಮಾಡಿದ ತಪ್ಪಿಗೆ ಅವಳಿಗೂ ಬೇಜಾರಾಗ ಹಂಗೆ ಮಾಡ್ತಾಳಷ್ಟೇ.
ಹೌದು ಮಾವ, ನಮ್ಮಮ್ಮ ಮಾಡಿದ ತಪ್ಪೆ. ಹ್ಮ್ ಅದಕ್ಕೆ ನಾನೇನ್ ಮಾಡ್ಲಿ ಹೇಳಿ ಅತ್ತೆ? ಸಾರಿ ಅತ್ತೆ, ನಮ್ಮಮ್ಮ ಮಾಡಿದ ತಪ್ಪಿಗೆ ನಾನು ಸಾರಿ ಕೇಳ್ತೀನತ್ತೆ. ಅಮ್ಮ ಅಮ್ಮ, ಅಕ್ಕ ಪಾಪ ಇಷ್ಟೊಂದು ಹೇಳ್ತಿದ್ದಾಳಲ್ಲ, ಸರಿಯಾಗಿ ಮಾತಾಡ್ಸಮ್ಮ ಅಕ್ಕನ್ನ.
ಹೌದಲ್ವಾ ಪಾಪ ಈ ಹುಡುಗಿ
ಪಾಪ ಮಕ್ಳು ಅಷ್ಟೊಂದು ಕೇಳ್ಕೊಂತಿದ್ದಾವೆ, ಸರಿಯಾಗಿ ಮಾತಾಡಿ, ಮಕ ಸಿಂಟ್ರಿಸೋದು ಬಿಡೆ.
ತಪ್ಪಾಗೆ ಪಾಪ ಈ ಹುಡುಗಿನ ಯಾಕೆ ನಾನು ಈ ಥರ ಇದು ಮಾಡ್ತಿದ್ದೀನಿ? ನನ್ ಸಿಟ್ಟಿರೋದು ಇವ್ರ ಅಪ್ಪ ಅಮ್ಮನ ಮೇಲೆ. ಈ ಹುಡುಗಿ ಏನು ಮಾಡ್ತು? ಇವ್ರ ಅಮ್ಮ ಮಾಡಿರೋ ತಪ್ಪಿಗೆ ಈ ಹುಡುಗಿನ ಯಾಕೆ ನಾನು ಸುಮ್ಮನೆ ದೂಡ್ತಿದ್ದೀನಿ? ಪಾಪ ಆಸೆಯಿಂದ ಬಂದಿದ್ದಾಳೆ, ಇದ್ಬಿಟ್ಟು ಹೋಗ್ಲಿ ಒಂದು ನಾಲ್ಕು ದಿನ, ಏನು ಮಾಡೋಕ್ಕಾಗುತ್ತೆ ನೋಡಮ್ಮ. ಹ್ಮ್, ಬಿರಿಯಾನಿನೂ ಕಬಾಬು ತಿನ್ಬಿಟ್ಟು ನಿಂಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದ್ಬಿಟ್ಟು ಹೋಗಮ್ಮ. ನನಗೂ ನಿಮ್ಮ ಅಮ್ಮನ ಮೇಲೆ ಕೋಪ ಇತ್ತು, ಅದು ನಿನ್ನ ಮೇಲೆ ತೀರ್ಸ್ಕೊಂಡ್ಬಿಟ್ಟೆ, ಏನು ಅನ್ಕೊಂಬೇಡ. ಹ್ಮ್, ಊಟ ಮಾಡಿ ಇಬ್ರು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ, ಆಯ್ತಾ?
ಸರಿ ಅತ್ತೆ, thanks ಅತ್ತೆ.